ನನ್ನ ಕ್ಲೋಸ್ ಫ್ರೆಂಡ್ ಗಣೇಶ್ ಸಿನಿಮಾ ಆಗಸ್ಟ್ ಹದಿನೈದಕ್ಕೆ ಬರ್ತಿದೆ ಅದರಲ್ಲಿ ನನ್ನ ಫೇವ್ರೇಟ್ ಸಾಂಗು ಕೂಡ ಚಿನ್ನಮ್ಮ ಸಾಂಗು ಅವರಿಗೂ ಆಡಿದ್ದಿಲ್ಲಪ್ಪ ಅದು ಹೇಳಿದ ನಾನು ಫುಲ್ಲು ರೆಡಿಯಾಗಿ ಬರ್ತಿದ್ದೆ ನಂದು ಫೇವ್ರೇಟ್ ಸಾಂಗ್ ಅದು ಆ್ಯಂಡ್ ನಮ್ಮ ವಿಜಿದು ಫಸ್ಟ್ ಫಿಲ್ಮು ಎಕ್ಸ್ಟ್ರಾರ್ಡನೀ ಹಿಟ್ಟು ಸಲಗ ಡೈರೆಕ್ಷನು ಈಗ ಸೆಕೆಂಡ್ ಫಿಲ್ಮ್ ಮಾಡಿದಾನೆ ಭೀಮಾ ಬಲ ಭೀಮಾ ನಮ್ಮ ನಮ್ದು ಹದಿನೈದಕ್ಕೆ ರಿಲೀಸು ನಮ್ಮ ವಿಜಿದು ಒಂಬತ್ತನೇ ತಾರೀಕು ರಿಲೀಸು ಸಲಗ ಎಷ್ಟು ನೀವು ಬ್ಲೆಸ್ಸಿಂಗ್ ಕೊಟ್ಟರು ಸೂಪರ್ ಹಿಟ್ ಮಾಡಿದ್ರು ಈ ಭೀಮಾನು ಅಷ್ಟೇ ಸೂಪರ್ ಡೂಪರ್ ಹಿಟ್ ಮಾಡಿ ನಮ್ಮ ಇಡೀ ತಂಡವನ್ನ ಆಶೀರ್ವಾದ ಮಾಡ್ಬೇಕು ನೀವೆಲ್ಲ ಬಿಕಾಸ್ ನನಗೆ ಸಲಗ ಒಂದಷ್ಟು ಸೀನ್ಸು ಹಾಡುಗಳು ಬಹಳ ಇಷ್ಟ ಭೀಮಲ್ಲಿ ಆಟಿಟ್ಯೂಡೆ ಸೂಪರ್ ಮಚ ಹೌದಾ ಅದು ನಿಮ್ಗೆಲ್ಲ ಭೀಮಾ ಅನ್ಸುತ್ತೆ ಬಟ್ ಆ ಆಟಿಟ್ಯೂಡ್ ನೋಡಿದ್ರೆ ನನಗೆ ರಿಯಲ್ ವಿಜಿ ಅನ್ಸುತ್ತೆ ಒನ್ ಟೂ ತ್ರೀ ಎಲ್ಲ ನಾವು ಇವನು ಕವಾಸಕ್ಕಿ ನಾನು ಸುಜುಕಿ ಸುಜುಕಿ ಇಬ್ರು ಸೊ ಅವಾಗ ಅದೇ ತರ ಬರುವಂತಕೊಂಡು ಕವಾಸಿಕ್ಕಿ ನನಗೆ ಈ ಇನ್ನೊಂದು ನಾನು ಇವ್ನು ಕೂಗು ದೊಡ್ಡ ಫ್ಯಾನ್ ಟಿವಿ ಜಿರೋಲ್ ಬರೋದು ಎಲ್ಲ ಮಗ ಹೌದು ತರ ಹೌದು ಕರೆಕ್ಟಾಗಿ ನೋಡಿ ಶಾರುಖ್ ಖಾನ್ ತರ ಕಾಣ್ತಾನೆ ನಮ್ಮ ಎಲ್ಲಾನು ಮೀರಿ ಮಚ ಹದಿನೆಂಟು ವರ್ಷ ಆದ್ಮೇಲೆ ನಾನು ನೀನು ಒಟ್ಟಿಗೆ ಬರ್ತಾ ಇದೀವಿ ನಾನು ದೇವರ ಕೇಳ್ಕೊಳ್ಳೋದು ಒಂದೇನೆ ಕೃಷ್ಣಮ್ ರಣಿಯ ಸಖಿ ತುಂಬಾ ದೊಡ್ಡ ಮಟ್ಟದ್ದು ಹಿಟ್ ಆಗಲಿ ಯಾಕಂದ್ರೆ ನಿನ್ನ ಒಳ್ಳೆತನ ನಿನ್ನ ಒಳ್ಳೆ ಮನಸ್ಸು ಮತ್ತು ನೀನು ಪಟ್ಟಿರೋ ಕಷ್ಟ ಆಲ್ರೆಡಿ ನೀನು ದೇವರು ತುಂಬ ದೊಡ್ಡ ಸ್ಟೇಜ್ ಕೊಟ್ಟಿದ್ದಾನೆ ಅಭಿಮಾನಿಗಳು ಕೈ ಹಿಡಿದು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮಿಬ್ಬರೂ ನಮ್ಮಿಬ್ಬರೂ ಕೈ ಹಿಡಿದು ನಡೆಸ್ಕೊಂಡು ಅಭಿಮಾನಿಗಳು ಮತ್ತು ನಮ್ಮನ್ನು ಒಟ್ಟಿಗೆ ತರೆ ಮೇಲೆ ನೋಡುವಂತ ಟೈಮ್ ಬಂದಿದೆ ಒಂದು ವಾರ ಹಿಂದೆ ಮುಂದೆ ನಾನು ಬಂದು ನಿನ್ನ ಸಿನಿಮಾ ನೋಡ್ತೀನಿ ನೀನು ಬಂದ ನನ್ನ ಸಿನ್ಮಾನ ನೋಡು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಸಕ್ಸಸ್ಗೆ ನಾವು ಎಷ್ಟು ಮಜಾ ಮಾಡಿದ್ರೆ ಅವತ್ತು ಅವ್ರು ನಾನು ಆಕ್ಚುಲಿ ಬರ್ತಾ ಈಗ ತುಂಬಾ ಎಮೋಷನಲ್ ಆದೆ ತುಂಬಾ ಎಮೋಷನಲ್ ಜೀ ನೀನ್ ನೋಡಿದ ತಕ್ಷಣ ಹೆಂಗಾದೆ ಗೊತ್ತಾ ಅವ್ನು ಕರ್ದೇ ಅಂದಮೇಲೆ ನಾನು ಬಿ ಜಿ ಸಾರು ಅಂದ್ನಲ್ಲ ನೀನು ನೋಡಿದ್ ತಕ್ಷಣ ಏನೋ ಅದೊಂಥರಾ ಅಲೋ ಡಿ ವಿ ಜಿ ರೋಡಲ್ಲಿ ಆ ನಮಗೆ ಮಧ್ಯಾಹ್ನ ಊಟಕ್ಕಿಂತ ಪಟ್ಟೊಂದು ಸಿಕ್ತಂಗೆ ಯಾರೋ ಒಬ್ಬರು ಸಿಕ್ಕಂಗೆ ಹದಿನೆನ್ಪಾಯ್ತು ನನಗೆ ಆಯ್ತು ನನಗೆ ಈಗ ಬರ್ತಾ ಸುಮ್ಮನೆ ದಾರಿಯಲ್ಲಿ ಯೋಚನೆ ಮಾಡ್ಕೊಂಡು ಬಂದೆ ಈಗ ಯಾರೋ ನೋಡಿದೆ ಹದಿನೆಂಟು ವರ್ಷಕ್ಕೆ ಮತ್ತೆ ಪೈಪೋಟಿ ಇರಲಿ ಬಿದ್ದರೆ ಗೋಲ್ಡನ್ ಸ್ಟಾರ್ ಗಣೇಶ್ ಪದ್ಧತಿ ನಮ್ಮ ತಾಯಿ ನಮ್ಮ ಇಬ್ಬರು ಯಾವ ಪೈಪೋಟಿ ಇಲ್ಲ ಎಲ್ಲಿದ್ರು ನಾನು ಒಳ್ಳೇದು ಬಯಸುವಂಥ ಒಬ್ಬ ಒಳ್ಳೆ ಸ್ನೇಹಿತ ಗಣೇಶ ನಾನು ರಾತ್ರಿ ಹನ್ನೆರಡು ಗಂಟೆ ಫೋನ್ ಮಾಡಿಬಿಟ್ಟು ವಿಜಿ ಅರ್ಜೆಂಟ್ ಬಾ ಅಂತ ಹೇಳಿದ್ರೆ ಬರೋ ಅಂತ ಏಕೈಕ ಮನುಷ್ಯ ವಿಜಿ ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡಿ ಗಣಿ ಬಾ ಅಂದ್ರೆ ಎಲ್ಲೂ ಹೋಗಲ್ಲ ನಾನು ಹೋದ್ರೆ ಇವನ್ ಮಾತ್ರ ಹೋಗ್ತಿದ್ದೆ ಅಷ್ಟು ನನಗೆ ಪ್ರೀತಿ ಯೋಚನೆ ಅಂದರೆ ನಮ್ಮ ಸಲಗ ಇವನು ಸಲಗ ನನಗೆ ಯಾಕೆ ಎಮೋಷನಲ್ ಆದ ಅಂದರೆ ಬರ್ತಾ ಅಲ್ಲಿಂದ ಇಲ್ಲಿಗೆ ಬರ್ತಾನೆ ಒಂದಷ್ಟು ಯೋಚನೆ ಬಂದೆ ಬರೀ ಕಷ್ಟಗಳ ದಿನಗಳನ್ನ ಯೋಚನೆ ಮಾಡ್ತಾ ಬಂದೆ ಎಷ್ಟು ಒದ್ದಾಡಿದ್ವಿ ಅಲ್ಲ ಎಷ್ಟು ಒದ್ದಾಡಿದ್ವಿ ಅಂತ ಯೋಚನೆ ಮಾಡಿದ್ರೆ ಹದಿನೆಂಟು ವರ್ಷ ಒಡೆದಾಡಿದ್ವಿ ನನ್ಗೆ ಒಂದ್ ಹದಿನೆಂಟು ವರ್ಷ ಆಗೋಯ್ತಾ ಯಪ್ಪ ದೇವ್ರೆ ಏನಪ್ಪಾ ಇದು ಜೀವನ ಇಲ್ಲ ವಿಜಿ ಹದಿನೆಂಟು ವರ್ಷ ಆಗೋಯ್ತಲ್ಲ ಈಗ ನಾವು ಟೀನ್ ಏಜ್ ಮಾತಿಲ್ಲ ಬಟ್ ಹದಿನೆಂಟು ವರ್ಷದ ಜರ್ನಿ ಇದೆಯಲ್ಲಮ್ಮ ನಾನು ನಮ್ಮ ತಾಯಣೆಗಳು ಈಗ ಬರ್ತಾ ಬರ್ತಾ ಹಂಗೇ ನೆನೆಸ್ಕೊಂಡ್ಬಂದೆ ನಿನ್ನ ಕಷ್ಟಗಳು ನನ್ನ ಕಷ್ಟಗಳು ನೀನು ಹೊರದಾಡಿದ್ದು ಅಬ್ಬಾ ಅದು ಅದು ನಮ್ಮ ನಮ್ಗಳಿಗೆ ಗೊತ್ತು ಅದು ಬಹುಶಃ ಒಂದು ಬೇರೆಯವ್ರಿಗೆ ಯಾರಿಗಾದರು ಅರ್ಥ ಆಗಲ್ಲ ಅದು ಒಂದು ಒಂದು ಮುಖ್ಯ ಬರೀಬೇಕೇನೋ ಪ್ರತಿ ದಿವಸ ಏನೇನು ಅನುಭವಿಸ್ತಾ ಇದ್ವಿ ಏನೇನು ನೋವುತಿದ್ವಿ ಅನ್ನೋದು ಆಮೇಲೆ ನೀವು ಆ ಮುಂಗಾರು ಮಳೆ ಮಾಡಿದಾಗ ನಮಗೆ ಬ್ಲಾಸ್ಟ್ ಆಗಿ ಆ ಅದೇ ನಮ್ಮನ್ನು ಇವತ್ತು ಕೃಷ್ಣಮ್ಮ ಒಂದು ಒಂದು ವಿಚಿತ್ರ ವಿಜಯ್ ಇವತ್ತು ಟಕ್ಕಂತ ಮಾಡ್ತಿದ್ವಿ ಎಲ್ರಿಗೂ ಹೇಳ್ತೀನಿ ಮುಂಗಾರು ಮಳೆ ದುನಿಯಾ ಸೂಪರ್ ಡೂಪರ್ ಹಿಟ್ ಆದಾಗ ಸ್ನೇಹಿತರೆ ನಮ್ ಇಬ್ರಿಗೂ ಗೊತ್ತೇ ಇಲ್ಲ ನಮ್ ಪ್ರಕಾರ ವರ್ಷ ಗೊತ್ತಾಗಿಲ್ಲ ನಮ್ ಪ್ರಕಾರ ಎಲ್ಲಾ ಹಿಂಗೆ ಹೋಗುತ್ತೆ ಹಿಂಗೆ ಹೋಗುತ್ತೆ ಅಂತ ಓಕೆ ಅದೊಂದು ಏನು ಕ್ರೇಜ್ ಅಂತ ಹೇಳ್ತಿರೋ ಇಲ್ಲ ಸೂಪರ್ ಹಿಟ್ಸ್ ಅಂತ ಹೇಳ್ತಿರೋ ನಮ್ದಿಬ್ರಿಗೂ ಆ ಬಿಕಾಸ್ ಆ ಟೇಸ್ಟ್ ಗೆ ಗೊತ್ತಿರಲಿಲ್ಲ ನಿಜ ಅಲ್ವಾ ಸೊ ಐದಾರು ವರ್ಷ ನಮ್ದಿಬ್ರಿಗೂ ಗೊತ್ತೇ ಆಗಲಿಲ್ಲ ಯಾವಾಗ್ಲೋ ಯಾವಾಗ್ಲೋ ಏನು ಗೊತ್ತಾಗ್ಲಿಲ್ಲ ಆಮೇಲೆ ಆಮೇಲೆ ನಮಗೆ ಗೊತ್ತಾಗ್ತಿರೋ ಆಯ್ತು ಓಕೆ ಅದು ಸೂಪರ್ ಹಿಟ್ ರೆಕಾರ್ಡ್ ಅಂತೆ ಇದಂತೆ ಅದಂತೆ ಅಂತ ಅಂಥದ್ರಲ್ಲಿ ನಮ್ಮ ವಿಜಿ ಸಲಗ ಮಾಡಿದಾಗ ನನಗಂತೂ ಡಬಲ್ ನಾಲ್ಕು ಕಣ್ಣಿತ್ತು ವಿಜಿ ಮೇಲೆ ಬಿಕಾಸ್ ಅವ್ನು ಕ್ರಿಯೇಟಿವ್ಲಿ ಎಷ್ಟಿದಾನೆ ಅಂದರೆ ಒಂದು ಸೀನ್ ಕೊಟ್ರೆ ಹತ್ತು ಥರ ಅವನು ಮಾಡಿ ತೋರಿಸ್ಬಿಡ್ತಾನೆ ನಾನು ಯಾವಾಗಲೂ ಹೇಳ್ತೀನಿ ವಿಜಿ ಆಗಿ ಮಾಡೋ ವಿಜಿ ಪ್ಲೀಸ್ ಕೊಡೋ ಸೊ ಸಲಗ ನೋಡಿದಾಗ ಐ ಫೆಲ್ಟ್ ವೆರಿ ಹ್ಯಾಪಿ ಆ್ಯಂಡ್ ಭೀಮಾ ದ ವೇ ವಿಜಿ ಎಕ್ಸ್ಪೀರಿಯನ್ಸ್ಗೆ ಅವ್ನು ಕ್ಯಾಪ್ಚರ್ ಮಾಡಿರೋ ರೀತಿ ಆ ಬೇರೆದೇ ಸಿನಿಮಾ ಅದು ಬೇರೆದೇ ಲೈಫನ್ನ ನಮ್ಮ ವಿಜಿ ತೋರಿಸ್ತಾ ಇದ್ದಾನೆ ಅನ್ನೋ ಅದು ಸಾಂಗ್ ನೋಡೋದು ಗೊತ್ತಾಗುತ್ತೆ ನಿಮಗೆ ಏನೋ ಬೇರೆ ಹೇಳ್ತಾ ಇದ್ದಾನೆ ಏನೋ ಬೇರೆದು ಒಂದು ಸ್ಟೋರಿ ಇದೆ ಇದಕ್ಕೆ ಅಂತ ಅನ್ಸುತ್ತೆ ಹೌದು ಎಸ್ ಒಂದು ವಿಶೇಷತೆ ಇಟ್ಕೊಂಡು ಬಹುಶಃ ನೀನು ನೋಡಿದ್ರೆ ಇರ್ತೀವಿ ಖುಷಿ ಪತ್ಯ ಅದು ನೋಡಿದ್ರೆ ಅಂತ ಹೇಳಂಗಿಲ್ಲ ನಾವೆಲ್ಲ ಇಂಟೆನ್ಷನ್ಸು ತುಂಬ ಚೆನ್ನಾಗಿಟ್ಕೊಂಡು ಈ ಸಿನಿಮಾ ಮಾಡಿದ್ದೀನಿ ನನಗೆ ಜೊತೆಗೆ ಖುಷಿಯಾಗಿದ್ದು ನಿಂತು ಅದೇ ಲಕ್ಷಿಕ್ ಬರೋದು ಈಗ ನಾನು ಒಂದು ಅಂದ್ಕೊಂಡೆ ನಾವಿಬ್ರು ಸೇರಿ ಒಬ್ಬರು ಪ್ರಮೋಟ್ ಮಾಡ್ಕೊಳ್ಳೋಣ ಅದು ಕೂಡ ನಮ್ಗೆ ಹೆಲ್ಪ್ಫುಲ್ ಆಗಿರುತ್ತೆ ನಮ್ ಇದು ಏನೋ ಕ್ಲಾಶು ಗೀಶು ಯಾವತ್ತು ರಿಜಿ ಯಾರ ಹತ್ರ ಜಗಳ ಆಡೋನೋ ನನ್ಗೆ ಗೊತ್ತಿಲ್ಲ ನಾನು ಯಾರ ಹತ್ರ ಜಗಳ ಆಡಿದ್ನೋ ರಿಜಿ ಗೊತ್ತಿಲ್ಲ ಬಟ್ ಈ ಒಂದು ನಮ್ಮಿಬ್ರು ಇಪ್ಪತ್ತು ವರ್ಷ ಇಪ್ಪತ್ನಾಲ್ಕು ವರ್ಷ ಫ್ರೆಂಡ್ಶಿಪ್ ಅಲ್ಲಿ ನಾವಿಬ್ರು ಒಂದಿನೂ ಒಬ್ರನ್ನೊಬ್ರು ಬೈಕೊಂಡವ್ರಲ್ಲ ಎದುರುಗಡೆ ಸಿಕ್ಕಾಗ ಎಷ್ಟು ನಗಾಡ್ಕೊಂಡು ಆಡ್ಕೊಂಡು ಹಳೇದೆಲ್ಲ ನೆನ್ಪುಸ್ಕೊಂಡು ನಮ್ ಕಾಲ ನಾವೇ ರಾತ್ರಿ ಊಟ ಮಾಡಿರ್ಲಿಲ್ಲ ಅವತ್ತು ಬೀಟ್ರೋಟ್ ತಿಂದ್ವಲ್ವಾ ಅವ್ರು ಕ್ಯಾರೆಟ್ ತಿಂದ್ವಲ್ಲ ಬೀನ್ಸ್ ಎತ್ಕೊಂಡ್ ಬಂದಲ್ಲ ಇವನ್ ಏನ್ ಮಾಡವ್ ರಾತ್ರಿ ಊಟ ಆಗಿಲ್ಲ ಅಂದ್ರೆ ಇವನ್ ಬೈಕು ಇಲ್ಲ ನನ್ನ ಬೈಕು ಹೋಗ್ತಾ ಇದ್ರೆ ಮಾರ್ಕೆಟ್ ಒಳಗೆ ಹೋಗ್ತಾ ಇದ್ರೆ ಬೀಟ್ರೋಟ್ ಕ್ಯಾರೆಟ್ ಮೆಲ್ ಎತ್ಕೊಂಡ್ಬಿಡೋನು ಹೋಗಿ ನಮ್ಮ ರೂಮಲ್ಲಿ ಇಬ್ಬರು ಅದೇ ಅದೇ ಡಿನ್ನರ್ ಅವತ್ತು ನೈಟ್ ಸೊ ಆ ಥರ ದಿನಗಳು ಇವತ್ತು ನಮ್ಮ ವಿಜಿ ಒಬ್ಬ ಡೈರೆಕ್ಟರ್ ಆಗಿದ್ದಾನೆ ಒನ್ ಆಫ್ ದ ಬೆಸ್ಟ್ ಆಕ್ಟರ್ ಒನ್ ಆಫ್ ದ ಬೆಸ್ಟ್ ಆ್ಯಕ್ಷನ್ ಅಂತ ಹೇಳಕ್ ಇಷ್ಟಪಡ್ತೀನಿ ನನ್ನ ವಿಜಿನ್ ಹೆಚ್ಚು ವೇ ಅವನು ಡೆಡಿಕೇಟ್ ಮಾಡಿದ್ದು ರೀತಿ ಇನ್ನಾರಿಗೂ ಸುಮಾರು ಜನಕ್ಕೆ ಗೊತ್ತಿರುತ್ತೆ ಫ್ಯಾನ್ಸ್ ಡ್ಯಾನ್ಸ್ಗಳಿಗೆ ಸಿನಿಮಾ ಅಭಿಮಾನಿಗಳಿಗೆ ಇವನ್ ಬೆಳಿಗ್ಗೆ ಐದು ಗಂಟೆಗೆ ಗೆದ್ದು ಪಾರ್ಕಲ್ಲಿ ಒಬ್ಬನ ಓಡಾಡೋನು ಒಬ್ಬನೇ ಲಗಾಟಿ ಓಡಿತಿರೋನು ಟ್ಯಾಕ್ಸಮ್ ಅವರು ಫ್ರೆಂಡ್ಸಮ್ ಅವರು ಫ್ಲಿಪ್ಸ್ ಓಬ್ಬನ ಓಡ ನಾನು ವಿಜಿ ಏನು ಇಷ್ಟು ಮಾಡ್ತಿದ್ದ ಅಪ್ಪ ಒಂದು ಪಿಕ್ಚರ್ ಸಿಕ್ಕಿದೆ ಮಗ ಚಿಕ್ಕನೆ ಕರೆಕ್ಟ್ ಮಗ ಏನು ಏನು ಯಾಕ್ ಎರಡು ದಿನ करतो ಎರಡು ದಿನಕ್ಕೆ 20 ದಿನ ಪ್ರೋಗ್ರೆಸ್ ಮಾಡ್ತಿರಾ ಸೋ ಆ ತರ ಒಬ್ಬ ಡೆಡಿಕೇಟ್ ಅದಕ್ಕೆ ಏನೋ ಮಾಡ್ಬೇಕಾ ವಿಜಿ ವಿಜಿ ಕಂಟ್ರೋಲ್ ಮಾಡಾ ಪ್ಲೀಸ್ ಕಂಟ್ರೋಲ್ ಮಾಡಾ ವಿಜಿ ಹೌದು ನಲ್ಲಿ ಹ್ಯಾಪಿ ಫಾರ್ ಹಿಮ್ ಗಣೇಶನ್ ಯಾವಾಗಲೂ ಒಂದೇ ವಿಷಯಕ್ಕೆ ಅನಿಸ್ಕೊಳ್ತೀನಿ ಯಾಕೆಂದರೆ ಎಲ್ಲೂ ಬದಲಾಗಲೇ ಇಲ್ಲ ನೀನೆಲ್ಲೂ ಬದಲಾಗಲೇ ಇಲ್ಲ ಮಚ್ಚ ಯಾವತ್ತೂ ಬದಲಾಗಲಿಲ್ಲ ನಾನು ಯಾವನಾರೊಂದ್ಸರಿ ನನ್ನ ಮಗಳನ್ನ ಕರ್ಕೊಂಡ್ಬಂದು ವಾಕಿಂಗಲ್ಲಿ ನಿಲ್ಲಿಸಿ ಕೈ ಕಟ್ಕೊಂಡುಮ್ಮ ಅರಮನೆ ಇದು ಯಾಕಂದ್ರೆ ಅರಮನೆ ಅಂತ ಸಿನಿಮಾ ಮಾಡಿದ್ದು ಅದಕ್ಕೆ ಅರಮನೆಯಲ್ಲಿದೆ ನಾವು ದೇವ್ರು ಯಾವತ್ತೂ ಒಳ್ಳೇದು ಮಾಡ್ತಾನೆ ಅವ್ನ ಅವ್ನ ಮನಸ್ಸು ಹಂಗಿದೆ ಅಂದರೆ ದೇವರು ಅಷ್ಟು ಚೆನ್ನಾಗಿ ಇಟ್ಕೋತಾನೆ ಅಂತ ತೋರಿಸ್ಬಿಟ್ಟು ವಾಕಿಂಗ್ ಕರ್ಕೊಂಡೋದೆ ಬೇಡ ಈಗ ಹೋಗಿ ಎಬ್ಬರಿಸಿದ್ರೆ ಅಥವಾ ಎದ್ದಿರ್ತಾನೋ ಇಲ್ಲೂ ಗೊತ್ತಿಲ್ಲಮ್ಮ ಬಾವಣ ಮುಂದಕ್ಕೆ ಅಂತ ವಾಕಿಂಗ್ ಕರ್ಕೊಂಡೋದೆ ನಿನ್ನ ಒಳ್ಳೆತನ ನಿನ್ನ ಮನಸ್ಸು ಆಮೇಲೆ ಯಾರಿಗೂ ಏನೂ ಕೆಟ್ಟಿಗೆ ಬಯಸ್ತಾ ಇರೋದು ಅದು ಯಾವಾಗಲೂ ಅದೇ ನಮ್ಗೆ ಹದಿನೆಂಟು ವರ್ಷದ ಜರ್ನಿ ಕರ್ಕೊಂಬರ್ತಾ ಇದೆ ನಾನು ನಾನು ಯಾವಾಗಲೂ ಒಂದೇ ಅಂದ್ಕೊಳೋದು ನೀವೆಲ್ಲ ನೋಡ್ತಿರೋ ಗಣೇಶನ ನಾನು ನೋಡಿದ್ದೀನಿ ಯಾಕಂದರೆ ಪಾಪ ಕಷ್ಟನ ಹೇಳ್ಕೊಳಕ್ಕಾಗ್ದಿರ ಅಳೋಕ್ಕಾಗ್ದಿರ ಆ ಕಣ್ಣಲ್ಲೇ ತೋರಿಸ್ಕೊಂಡು ನಿಂತ್ಕೊಂಡು ನಿಂತಾಯಿದ್ವಿ ನಾವಿರೋಷ್ಟೊತ್ತು ನಗ್ತಿರ್ತಿದ್ವಿ ಒಬ್ಬೊಬ್ಬರು ಮನೆ ಕಡೆ ಹಿಂಗೆ ತಿರುಗ್ತಾ ಇದೀವಿ ಅಂದರೆ ಗೊತ್ತಿಲ್ಲದಂಗೆ ಕಣ್ಣೀರು ಬರ್ತಾನೆ ಹೇಳೋದು ಏನಾಗ್ತೀವೋ ಏನಾಗ್ತೀವೋ ಏನಾಗತ್ತೋ ಲೈಫ್ ಅಂದ್ಕೊಂಡೇ ನಮ್ಮ ಲೈಫಲ್ಲಿ ನಡ್ಕೊಂಬಂದಿದ್ದು ನಾನಿವತ್ತು ಗಣೇಶ್ ಸಿನ್ಮಾ ಈಗ ಏನು ಹದಿನೈದಕ್ಕೆ ಇದೆ ಆ ಸಿನಿಮಾ ಮೇಲೆ ನಾ ಅರ್ಜುನ್ ಜನ್ಯಾಗ ಹೇಳಿದೆ ಈಗ ಅರ್ಜುನ್ ನೀನ್ ನನ್ಗಾದ್ರೆ ಎಂಟಾನಿ ಸೆಂಟು ಹಾಕೊಂಡು ತಾನ ಅಂತೆಲ್ಲ ಮಾಡ್ಬಿಟ್ಟೆ ಅವನಿಗಾದ್ರೆ ಜೇನ ಕಣ್ಣೋಳೆ ಮೀನ ಕಣ್ಣೋಳೆ ಅದೆಲ್ಲ ಮಾಡಿದ್ಯಾ ನೋಡುತ್ತ ನೋಡುತ್ತ ಹಂಗಾತ ಯಾಕೆ ನೋಡೇ ತಿನ್ನಮ್ಮ ಅಂತೆಲ್ಲ ಮಾಡಿದ್ಯಾ ನಿಂಗ್ ಮಾಡ್ತೀನಿ ಅಂತ ಹೇಳಿದೆ ಅದಕ್ಕೆ ಅವನು ಸರ್ ಇಲ್ಲ ಸರ್ ಇಲ್ಲ ಸಿಗ್ಲಂಗೆ ಅದೆಲ್ಲ ಗೊತ್ತಿಲ್ಲ ಅದೇ ಥರ ಸಾಂಗ್ ಮಾಡಬೇಕು ನೀನು ಅಂದರೆ ಒಂದು ಖುಷಿ ಅನಿಸ್ತು ನನಗೆ ಈಗ ನಾನೊಬ್ಬ ಆದಮೇಲೆ ಒಂದು ಸಾಂಗ್ ಹಿಟ್ ಮಾಡೋಕ್ಕೆ ಎಷ್ಟು ಕಷ್ಟ ಅಂತ ನನಗೆ ಆಯಿತಾ ಆಮೇಲೆ ಒಂದು ಸಾಂಗ್ ಪರ್ಫಾರ್ಮ್ ಮಾಡೋದಕ್ಕೆ ಅದೆಲ್ಲ ನೋಡ್ತಾ ಇದ್ದೆ ನಾನು ಡ್ಯಾನ್ಸು ಬೀಚು ಅದೆಲ್ಲ ನೋಡ್ಕೊಂಡು ಅಂದ್ಕೊಂಡೆ

ಯಾಕೆ ನಾನು ಗಣೇಶ ಚೆನ್ನಾಗಿದ್ದೀವಿ ಅಂದರೆ ಇಬ್ಬರು ಅತಿರೇಕದ ಕಷ್ಟ ನೋಡಿದ್ದೀವಿ ದಿನ ಪಡ್ತೇನೆ ನೀವು ನಂಬಕ್ಕೆ ಆಗಲ್ಲ ಅಷ್ಟ ಪಾತಾಳ ನೋಡಿದ್ದೀವಿ ಸೊ ಹಂಗಾಗಿ ನಾವಿಬ್ಬರು ಬದಲಾಗಲ್ಲ ಆಮೇಲೆ ನನಗೆ ಒಂದು ಆಸೆ ಇದೆ ಗಣೇಶ ನನ್ನ ಅಲ್ಲಿ ನಾವಿಬ್ರು ಕಾಂಬಿನೇಷನ್ ಮಾಡಬೇಕು ನೀನು ಯಾವಾಗ ಹೇಳ್ತೀಯಪ್ಪ

ಇಲ್ಲ ಮಾಡಬೇಕು ಮಾಡಬೇಕು ಗೊತ್ತಾ ಇದೆಲ್ಲವೂ ಇದೆಲ್ಲೂ ರೆಕಾರ್ಡಾಗಿ ಉಳ್ಕೊಳತ್ ನಮಗೆ ಫ್ಯೂಚರಲ್ಲಿ ನಂಗೆ ತುಂಬ ಆಸೆ ಇದೆ ಈಗ ನಿನ್ನ ಕ್ಯಾಲಿಬರ್ ಬೇರೆ ನಿನ್ನ ಟ್ಯಾಲೆಂಟೇ ಬೇರೆ ಬಿಕಾಸ್ ನೀನು ನಿಂತರೆ ಒಂದು ಒಂದು ಕ್ಷಣಕ್ಕೆ ಎಷ್ಟೇ ದುಃಖ ಇದ್ರು ನಗಸಿದ್ಯಾ ಎಷ್ಟೇ ದುಃಖದಿದ್ದರೂ ಅವ್ರನ್ನ ಹಂಗೆ ನೀಟಾಗಿ ಕರ್ಕೊಂಡು ಹೋಗಿ ನಗಿಸಿ ಆ ಕಡೆ ಕಳಿಸ್ಕೊಡ್ತೀಯ ಅದು ನಿನ್ನ ಕೆಪಾಸಿಟಿ ದೇವ್ರು ಕೊಟ್ಟಿರೋದು ಆ ಸರಸ್ವತಿ ಹೊಲ್ದಿರೋ ನಿಂದ್ರೆ ಆಮೇಲೆ ಆಮೇಲೆ ನಾನು ನಿನ್ನ ಎಮೋಷನ್ ಸೀನ್ಸ್ ನೋಡ್ತೀನಿ ನೋಡಿದಾಗ ಪಟ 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 ಅಂತ ಈ ಹುಡ್ದು ಉಳ್ಳಿಕಾರ ಕಾಲ ಹುಡ್ದು ಹಂಗೆ ಉರ್ಕೊಂಡು ಅದು ನನಗೆ ಬರಲ್ಲ ಆ್ಯಕ್ಚುಲಿ ಇದಾದ್ರು ಹೇಳ್ತೀನಿ ನನಗೆ ಬರದಿರೋದು ನಾನು ಒಪ್ಕೋಬೇಕು ನಿನ್ನಲ್ಲಿರುವಂಥ ಆ ಒಂದು ಕೆಪಾಸಿಟಿನ ಆಗ ಒಂದು ಕ್ಯಾಲಿಬರ್ನ ನೋಡಿ ನಾನು ಯಾವಾಗಲೂ ಅಂದ್ಕೊತೀನಿ ಮಾಡಿದ್ರೆ ಒಂದು ಕಾಂಬಿನೇಷನ್ ಅದನ್ನು ಮಾಡಬೇಕು ಒಂದು ರೆಡಿ ಮಾಡಬೇಕು ಒಂದು ಒಳ್ಳೆ ಒಂದು ಒಳ್ಳೆ ವಿಷಯ ಇಟ್ಕೊಂಡು ಮಾಡಿ ಹೆಂಗೆ ಅಂದರೆ ನೆನ್ಸ್ಕೋಬೇಕು ಏಯ್ ಮಾಡಿದ್ರೆ ಹೆಂಗೆ ಇರಬೇಕಪ್ಪ ಅಂತ ಪ್ರಾಬ್ಲಿ ನಾನು ಅದನ್ನು ಯೋಚನೆ ಮಾಡ್ತಾನೆ ಇದ್ದೀನಿ ಅವ್ರು ನಾಟ್ ಸಿಗಬೇಕು ಅಷ್ಟೇ ಅದು ನಾಚ್ ಸಿಕ್ಕರೆ ಸಕ್ಕತ್ತಾಗಿರೋದು ಮರಣ ಬಿಡದೆ ಬಿಡದೆ ಬೇಡ ಯಾವ್ದೇ ಕಾರಣ ವ್ಯವಸ್ಥೆ ಒಟ್ಟು ಹೇಳಿ ವಿಜಯ್ ಇಂಥ ದಿನ ಗಣಿ ಶೂಟಿಂಗ್ ಶುರು ಬಂದ್ಬಿಡು ಅಂತ ವಿಲ್ ಸಿಕ್ ಅಂಡ್ ವಿಲ್ ಫೈನಲ್ ಆಗಿ ಡೆಫಿನೆಟ್ ಆಗಿ ಡೆಫಿನೆಟ್ ಆಗಿ ಆಲ್ ದ ಬೆಸ್ಟ್ ನಿನಗೆ ಆಲ್ ದ ಬೆಸ್ಟ್ ಆಲ್ ದ ಬೆಸ್ಟ್ ಅಲ್ಲ ಭೀಮನ್ ಆಗು ಥ್ಯಾಂಕ್ ಯು ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಥ್ಯಾಂಕ್ ಯು ವಿಜಯ್ ಲವ್ ಯು ಲವ್ ಯು ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಸಿನಿಮಾ ತುಂಬಾ ಚೆನ್ನಾಗ್ಲಿ ನಿಮ್ದು ನಾನು ಬರ್ತೀನಿ ನನ್ನ ಪ್ರೀ ರಿಲೀಸ್ ಇವೆಂಟ್ ಕರಿ ನಾಶ ನೀನು ನಮ್ಮ ಪ್ರಿರಿಲೀಸ್ ಇವೆಂಟ್ ಬರ್ಬೇಕು ಮಾತು ಬರ್ತೀನಿ ಇದೇ ಮಾತ ಇದೇ ಮಾತಾ ಮೂರನೇ ತಾರೀಕು ಸಾಯಂಕಾಲ ಬರ್ತೀನಿ ಏಳು ಗಂಟೆಗೆ ನಾಳೆ ಹೌದು ಓಕೆ